ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಕಿವಿ ಸರಿಯಾಗಿ ಕೇಳಿಸಲ್ವಲ್ಲ ಅಂಥವರಿಗೆ ಒಂದು ಸಣ್ಣ ಮೆಡಿಷನ್ ಹೇಳ್ಕೊಡ್ತೀನಿ. ಖಂಡಿತ ಇದು ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಜೊತೆಗೆ ಬಳಸಿರೋರು ನಾನೇ ಮಾಡಿಕೊಟ್ಟಿದ್ದೀನಿ ತುಂಬ ಜನ ಕಸ್ಟಮರ್ಸಿಗೆ, ಅವರೆಲ್ಲ ತುಂಬ ಒಳ್ಳೆ ರಿಸಲ್ಟ್ ಹೇಳಿದ್ದಾರೆ. ಅದನ್ನು ನಿಮಗೂ ಹೇಳ್ಕೊಡ್ತೀನಿ, ನೀವು ಖಂಡಿತ ಮನೇಲಿ ಮಾಡ್ಕೊಂಡು ಬಳಸಿ. ಯಾರು ಕಿವಿ ಸರಿಯಾಗಿ ಕೇಳಿಸ್ತಾ ಇರಲ್ಲ ಅಂಥವ್ರು ಏನಿಲ್ಲ, 25 ml ಬಾದಾಮಿ ಎಣ್ಣೆಗೆ 6ರಿಂದ 7 ಬೆಳ್ಳುಳ್ಳಿ ಎಸಲು, ಒಂದು ಬೆಳ್ಳುಳ್ಳಿ ಉಂಡೆ ಅಲ್ಲ, ಬೆಳ್ಳುಳ್ಳಿ ಎಸಲು, ಅದ್ರ ಬೆಳ್ಳುಳ್ಳಿ ಬೇಳೆ ಅಂತ ಕರಿತೀವಿ ನಾವು. ಆ ಬೆಳ್ಳುಳ್ಳಿ ಬೇಳೆನ ಎಳೆದ್ಬಿಟ್ಟು ಸಿಪ್ಪೆ ತೆಗೆದು ನಾಟಿ ಬೆಳ್ಳುಳ್ಳಿ ಆಗಿರಬೇಕು, ಇದು ವೆರಿ ವೆರಿ ಇಂಪಾರ್ಟೆಂಟು, ಹೈಬ್ರಿಡ್ ಅಲ್ಲ, ನಾಟಿ ಬೆಳ್ಳುಳ್ಳಿ ಎಸಳನ್ನು ತಗೊಂಡು 5ರಿಂದ 6 ಎಸಳು ತಗೊಂಡು ಆ 25 ml ಬಾದಾಮಿ ಎಣ್ಣೆಗೆ ಹಾಕಿ ಕಾಯಿಸಬೇಕು. ಅದು ಕಾದ ಮೇಲೆ ಅದನ್ನು ತಣ್ಣಗಾಗೋ ತನಕ ಬಿಟ್ಟು ಆಮೇಲೆ ಅದನ್ನು ಸೋಸ್ಕೊಬೇಕು. ಸೋಸಿ ಆರಿಸಿ ಗಾಜಿನ ಡಬ್ಬದಲ್ಲಿ ಬಾದಾಮಿ ಎಣ್ಣೆ ಇರುತ್ತೆ ಆ್ಯಕ್ಚುಲಿ, ಆ ಗಾಜಿನ ಡಬ್ಬಕ್ಕೆ ಮತ್ತೆ ಸೋಸಿಟ್ಕೊಳ್ಳಿ. ಮತ್ತು ಪ್ರತಿದಿನ ಮಲಗೋವಾಗ ಯಾವ ಕಿವಿ ನಿಮಗೆ ಸರಿಯಾಗಿ ಕೇಳಿಸ್ತಾ ಇರಲ್ಲ ಆ ಕಿವಿಗೆ ಎರಡು ಎರಡು ಹನಿ ಹಾಕಬೇಕು. ಅದನ್ನು ಖಂಡಿತವಾಗೂ ನೀವು 2-3 ತಿಂಗಳು ಕಂಟಿನ್ಯೂಸ್ ಆಗಿ ಮಾಡಿದ್ರೆ ನಿಮ್ಗೆ ಅದರ ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ. ಇದನ್ನು ದಯವಿಟ್ಟು ಮಾಡಿ ಕೇಳಿಸಲ್ಲ ಅಂತಕ್ಕಂಥವ್ರು, ಯಾಕೆ ಅಂತಂದರೆ ಕಿವಿ ಕೇಳಿಸದೇ ಇರೋವಾಗ ತುಂಬ ಇರಿಟೇಷನ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಇದನ್ನು ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಇದೆ. Thank you.